ಅಲ್ಲಿ ಸೇರಿರೋ ಎಲ್ಲರಿಗೂ ನನ್ನ ವೆರಿ ಬಿಗ್ ಹಲೋ ಆ್ಯಂಡ್ ಗುಡ್ ಈವ್ನಿಂಗ್ ಮರ್ಯಾದೆ ಪ್ರಶ್ನೆ ನನಗೆ ಐ ಥಿಂಕ್ ನನಗೆ ಟ್ರೈಲರ್ ಇಷ್ಟ ಆಯಿತು ಎಡಿಟಿಂಗ್ ಪ್ಯಾಟರ್ನ್ ಇಷ್ಟ ಆಯಿತು ಆ ಬಜೆಟ್ ಅಲ್ಲಿ ಮಾಡಿರೋ ರೀತಿ ಇಷ್ಟ ಆಯಿತು ಕಾಸ್ಟಿಂಗ್ ಇಷ್ಟ ಆಯಿತು ಮ್ಯೂಸಿಕ್ ಇಷ್ಟ ಆಯಿತು ಒ ಪಿ ವರ್ಕ್ ಇಷ್ಟ ಆಯಿತು ಪ್ರತಿಯೊಬ್ಬರು ಕಲಾವಿದರದ್ದು ನಾನು ನೋಡಿದ ನೋಡಿರೋ ಪೋರ್ಷನಲ್ಲಿ ಅವ್ರು ಮಾಡಿರೋ ಅಂಥ ಪಫಾಮೆನ್ಸಸ್ ಇಷ್ಟ ಆಯಿತು ಪ್ರತಿಯೊಬ್ಬರು ಅವ್ರವ್ರ ಕ್ಯಾರೆಕ್ಟರ್ ಇದ್ದಾರೆ ಅಂತ ಅನ್ನಿಸ್ತು ಆ ವಿಷಲ್ ಆಲ್ ಆಲ್ ದಿ ವೆರಿ ಬೆಸ್ಟ್ ಕಾಸ್ಟಿಂಗ್ ಬಗ್ಗೆ ಹೇಳಬೇಕು ಅಂದರೆ ಸುನೀಲ್ ರಾವ್ ನನ್ನ ಬಹಳ ವರ್ಷದ ಪರಿಚಯ ಭಾಳ ಒಂದು ಮುದ್ದ ಒಂದು ಕ್ಯೂಟ್ ಇನ್ನೋಸೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಅಂತ ಅನ್ಸುತ್ತೆ ವಿಚ್ ರಿಯಲ್ ಲೈಫಲ್ಲಿ ಅವರಿಲ್ಲ ಭಾಳ ನಟೋರಿಯಸ್ ಅವರು ಆ್ಯಂಡ್ ಇಟ್ಸ್ ಆಲ್ವೇಸ್ ನೈಸ್ ಟು ಸಿ ಯು ಆನ್ ಸ್ಕ್ರೀನ್ ಸುನಿಲ್ ನೀವು ನನಗೆ ಗೊತ್ತಿರೋ ಹಾಗೆ ಒನ್ ಆಫ್ ದಿ ಮೋಸ್ಟ್ ವರ್ಸಿಟೈಲ್ ಬಬ್ಲಿ ಆ್ಯಂಡ್ ಎನರ್ಜೆಟಿಕ್ ಆ್ಯಕ್ಟರ್ಸ್ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನೇ ಮಾಡಿ ಆ್ಯಂಡ್ ರಾಕೇಶ್ ಆ್ಯಂಡ್ ಶೈನ್ ರಾಕೇಶ್ ಅಡಿಗೆ ಅವ್ರ ಮುಖ ಒಂದು ಸುಮ್ಮನೆ ಇದ್ರೇ ಒಂದು ಪರ್ಫಾರ್ಮೆನ್ಸ್ ಬರುತ್ತಾ ಇರತ್ತೆ ಅವ್ರ ಮುಖ ಒಂದು ಸೀರಿಯಸ್ನೆಸ್ ಆ್ಯಂಡ್ ಐ ಥಿಂಕ್ ಇಸ್ ಅ ವೆರಿ ಗುಡ್ ಕಾಸ್ಟಿಂಗ್ ಹಿಯರ್ ಐ ಆಲ್ವೇಸ್ ಬಿಲೀವ್ ದಟ್ ಅವರು ಒಂದು ಒಳ್ಳೆ ಪ್ರತಿಭೆ ಅಂದ್ಬಿಟ್ಟು ಅದಕ್ಕೊಂದು ಒಳ್ಳೆ ಅವಕಾಶ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ ರಾಕೇಶ್ ಆ ಯು ಆಲ್ ದಿ ವೆರಿ ಬೆಸ್ಟ್ ಮೈ ಬ್ರದರ್ ಆ್ಯಂಡ್ ಶೈನ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಆ್ಯಂಡ್ ಅಫ್ಕೋರ್ಸ್ ಯು ಆರ್ ಗ್ರೇಟ್ ಟ್ಯಾಲೆಂಟ್ ಐ ಯು ಆಲ್ ದಿ ವೆರಿ ಬೆಸ್ಟ್ ಇನ್ನಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿ ಆ್ಯಂಡ್ ಇನ್ನು ಬಹಳ ಉನ್ನತ ಮಟ್ಟಕ್ಕೆ ತಾವು ಹೋಗ್ಬೇಕು ಅಲ್ಲಿಗೆ ಹೋಗಿ ಅಂತ ಹೇಳ್ತಾ ಡಿರೆಕ್ಟರ್ ಐ ಥಿಂಕ್ ಇಸ್ ಡನ್ ಅ ಗ್ರೇಟ್ ಜಾಬ್ ಆ್ಯಂಡ್ ಆರ್ ಜೆ ಪ್ರದೀಪ ಅವರು ನನಗೆ ಬಹಳ ಪರಿಚಯ ಅವ್ರದೇ ಕತೆ ಅಂತ ಹೇಳಿದ್ರು ಆ ನಿರ್ ನಿರ್ಮಾಣ ಕೂಡ ಸೈ ವಿಶ್ಯು ಆಲ್ ದ ವೆರಿ ಬೆಸ್ಟ್ ಸರ್ ಆ್ಯಂಡ್ ಐ ಥಿಂಕ್ ಯು ಡನ್ ಅ ಗ್ರೇಟ್ ಜಾಬ್ ವಿತ್ ದಸ್ ಹೋಲ್ ಕಾಸ್ಟಿಂಗ್ ಅನ್ ದ ಪ್ರೊಡಕ್ಷನ್ ಮರ್ಯಾದೆ ಪ್ರಶ್ನೆ ಅವ್ರ ದ ಹೋಲ್ ನನಗೆ ಕಾನ್ಸೆಪ್ಟ್ ಕೂಡ ಇಷ್ಟ ಆಯಿತು ಟ್ರೈಲರಲ್ಲಿ ಒಂದು ವಿಭಿನ್ನತೆ ಇದೆ ಆ್ಯಂಡ್ ಒಂದು ಒಂದು ಖುಷಿಯಾಗಿದೆ ಟ್ರೈಲರಲ್ಲಿ ಏನು ಹೇಳಕ್ಕೆ ಹೊರಟಿದ್ದೀರಾ ಅಂತ ತುಂಬ ಚೆನ್ನಾಗಿ ಹೇಳಿದ್ದೀರಾ ಟ್ರೈಲರಲ್ಲಿ ಸೊ ದರ್ ಇಸ್ ನಥಿಂಗ್ ಹಿಡನ್ ಸೊ ನನಗೆ ಅದು ಇಷ್ಟ ಆಯಿತು ಆ್ಯಂಡ್ ಪ್ರಿಪೇರಿಂಗ್ ದ ಆಡಿಯನ್ಸ್ ಫಾರ್ ನೀವು ಏನು ಕತೆ ಹೇಳಕ್ಕೆ ಹೊರಟಿದ್ದೀರಿ ಅಂತ ನನಗೆ ತುಂಬ ಇಷ್ಟ ಆಯಿತು ಆ ವಿಷಯ ದಿ ವೆರಿ ಬೆಸ್ಟ್ ಆ್ಯಂಡ್ ನಿಮ್ಮ ಮೆಂಟಾಲಿಟಿ ನಿಮಗೆ ಆ್ಯಂಡ್ ಟ್ರೈಲರ್ ತೋರಿಸಿದ ತೋರಿಸಿದ್ದಕ್ಕೆ ಥ್ಯಾಂಕ್ ಯು ಅಂತ ಹೇಳ್ತಾ ಈ ಬಜೆಟ್ಸಲ್ಲಿ ಇತ್ತೀಚೆಗೆ ತಾವು ಮಾಡ್ತಾರೋ ಸಿನಿಮಾಗಳು ಪ್ರತಿಯೊಬ್ಬರು ಇದರಲ್ಲಿ ಇರೋ ರೀತಿ ಎಡಿಟ್ ಇರೋ ರೀತಿ ಐ ಥಿಂಕ್ ನಾವು ಕೂಡ ಅದರಲ್ಲಿ ತುಂಬ ಕಲಿಯೋದಿದೆ And I'm very proud of the way Kerala industry is shaping, and the music stars who are sending messages, who are making, music directors, colourists. So I wish you all the very best. Maria de, Prashna, Cinema, Adeshtu, Durdai, Yesha Sunimiyal, All Thank you, and have a great evening.